ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೇನಪ್ಪ ಇವತ್ತು ಇವತ್ತೇನಪ್ಪ ಮಾತಾಡ್ತೀವಿ ಅಂದರೆ, first of all civil engineering ಮಾಡಿ what next ಅಂತ. ಅಂದರೆ ಸಿವಿಲ್ ಇಂಜಿನಿಯರಿಂಗ್ ಮಾಡಿರೋರು ಯಾವ ಕೆಲಸಕ್ಕೆ ಹೋಗ್ಬೋದು, ಏನೇನು ಕಲಿತ್ರೆ ಯೂಸ್ ಆಗುತ್ತೆ, ಆ್ಯಂಡ್ ನಾನು ಕನ್ಸ್ಟ್ರಕ್ಷನ್ ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೆ ಸ್ಟಾರ್ಟ್ ಮಾಡಿದೆ, ಅವು ಯಾವ್ಯಾವ ಡೀಟೇಲ್ಸ್ ಅಂದರೆ ಯಾವಾಗ ಯಾವ್ಯಾವ ಲೈಸೆನ್ಸ್ ತೊಗೊಬೇಕು ಅಥವಾ ಯಾವ್ಯಾವ ಸ್ಟೆಪ್ಸ್ ಬೇಕು, ಅದನ್ನು ಹೇಗೆ ಸ್ಟಾರ್ಟ್ ಮಾಡ್ಬೋದು, ಯಾವ್ಯಾವ ಲಿಂಕ್ಸ್ ಬೇಕು, ಅದನ್ನೆಲ್ಲ ಇವತ್ತು ಮಾತಾಡೋಣ. ಇವತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ನೋಡೋಣ, ಇವತ್ತು ಎಷ್ಟು ಯಾವ್ದು ಎಷ್ಟೆಷ್ಟಾಗುತ್ತೆ ಅದನ್ನು ಮಾತ್ರ ಟ್ರೈ ಮಾಡ್ತೀನಿ. ಏನಂತ ಬಂದರೆ first of all site separate ಬರುತ್ತೆ, ಸಾಫ್ಟ್ವೇರ್ ಸಪ್ರೇಟ್ ಬರುತ್ತೆ, ಡಿಸೈನ್ ಸೆಕ್ಷನ್ ಸಪ್ರೇಟ್ ಇರುತ್ತೆ, ಎಕ್ಸಿಕ್ಯೂಷನ್ ಸಪ್ರೇಟ್ ಇರುತ್ತೆ. ಇವಾಗ ಮೇಯ್ನಾಗಿ ಈಗ ಪ್ರಿಫರ್ ಮಾಡೋದು ಆಲ್ಮೋಸ್ಟ್ ಎಲ್ಲ ಕಡೆ ಇವಾಗ ಹುಡುಗಿಯರನ್ನ ಪ್ರಿಫರ್ ಮಾಡ್ತಾರೆ ಡಿಸೈನಿಗೆ. ಡಿಸೈನ್ ಪರ್ಪಸ್ ಅಂದರೆ ಇವಾಗ ಎಲಿವೇಶನ್ಸ್ ಆಗಿರ್ಬೋದು, ಎಲಿವೇಶನ್ಸಿಗೆಲ್ಲ ಆರ್ಕಿಟೆಕ್ಟ್ ಇರ್ತಾರೆ, ಬಟ್ ಮೇಜರ್ ಆಗಿ ಪ್ಲಾನ್ಸಿಗೆ, ಸ್ಟ್ರಕ್ಚರಲ್ ಡಿಸೈನ್ಸಿಗೆ, ಅದಕ್ಕೆ ಮೇಜರ್ ಆಗಿ ನೀವು ಎಮ್ ಟೆಕ್ ಮಾಡಿರೋರನ್ನ ಪ್ರಿಫರ್ ಮಾಡ್ತಾರೆ ಸ್ಟ್ರಕ್ಚರಲ್ ಡಿಸೈನಿಗೆ. ಡ್ರಾಫ್ಟ್ಮೆನ್ಸಿಗೆ ಬಿ ಇ ಮಾಡಿರೋರನ್ನ ಮತ್ತು ಡಿಪ್ಲೊಮೊ ಮಾಡಿರೋರನ್ನ ಪ್ರಿಫರ್ ಮಾಡ್ತಾರೆ. ಇವಾಗ ಈ ಮೇಯ್ನ್ ಫೋಕಸ್ ಯಾವ್ದ್ರ ಮೇಲೆ ಮಾಡ್ಬೇಕಂದ್ರೆ, ಫಸ್ಟ್ ಆಫ್ ಆಲ್ ಇವಾಗ ನಿಮ್ಗೆ ಏನಾದ್ರು ಡಿಸೈನ್ ಫೀಲ್ಡಿಗೆ ಹೋಗೋಕೆ ಇಷ್ಟ ಇಲ್ಲ, ಸೈಟಲ್ಲೇ ಮಾಡ್ತೀನಿ, ನಾನು ಒಂದು ಒಂದು ಕಡೆ ಕೂತ್ ಕೆಲಸ ಮಾಡೋಕ್ಕಾಗಲ್ಲ ಅಂತ ಬಂದರೆ ಸೈಟಿಗೆ ಹೋಗ್ಬೋದು. ಸೈಟ್ ನಾಲೆಜ್ ತುಂಬ ಇರಬೇಕು ಮೇಯ್ನಾಗಿ. ಆಗ ಎಕ್ಸಿಕ್ಯೂಷನಲ್ಲಿ ಇವಾಗ ಆ್ಯಸ್ ಪರ್ ಡ್ರಾಯಿಂಗ್ಸ್ ಎಕ್ಸಿಕ್ಯೂಷನ್ ಮಾಡಿಸ್ಬೇಕು, ಡ್ರಾಯಿಂಗ್ಸ್ ರೀಡಿಂಗ್ ಮಾಡೋದನ್ನ ಕಲಿಬೇಕು ಫಸ್ಟು, ಡ್ರಾಯಿಂಗ್ಸಲ್ಲಿ ಏನೇನಿದೆ ಹಿಂಗೆ ಹಿಂಗೆ ಅಂತ. ಆಮೇಲೆ B B S main important ಅಂದರೆ bar bending schedule. Bar bending schedule ಎಲ್ಲ ನಮಗೆ ಯಾವುದೇ ಬಿಲ್ಡಿಂಗ್ ಹೋಗಲಿ ಬಾರ್ ಬೆಂಡಿಂಗ್ ಶೆಡ್ಯೂಲ್ ಇದ್ದೇ ಇರುತ್ತೆ. ಅದು ಮೈನ್ ಥಿಂಗು. ನಮ್ಮ ಸ್ಟ್ರಕ್ಚರ್ ಸ್ಟ್ರಕ್ಚರ್ ಡಿಸೈನು ಸ್ಟ್ರೆಂತ್ ಎಲ್ಲ ನಿಂತಿರೋದೇ ಸ್ಟ್ರಕ್ಚರ್ ಮೇಲೆ. ಅದನ್ನ ಹೇಗೆ ಮಾಡಬೇಕು ಅನ್ನೋದೊಂದು ಮೇಯ್ನಾಗಿ ಗೊತ್ತಿರಬೇಕು. ಅದನ್ನ ಡ್ರಾಯಿಂಗ್ ಎಲ್ಲ ಅನಲೈಸ್ ಮಾಡೋಕೆ ಗೊತ್ತಿರಬೇಕು, ರೀಡ್ ಮಾಡೋಕೆ ಗೊತ್ತಿರಬೇಕು. ಆಮೇಲೆ ಸೈಟ್ ಎಕ್ಸಿಕ್ಯೂಷನಲ್ಲಿ ಇವಾಗ ನಮಗೆ ವೈರ್ ಬೆಲ್ಟ್ ಯೂಸ್ ಮಾಡೋದಾಗಲಿ, ಇನ್ನು ನಿಮ್ಗೆ ಏನು ಆ್ಯಸ್ ಪರ್ ಡ್ರಾಯಿಂಗ್ಸ್ ಏನೇನಿದೆ ಅದನ್ನ ಸೈಟಲ್ಲಿ ಎಕ್ಸಿಕ್ಯೂಟ್ ಮಾಡೋದನ್ನ ಕಲಿಬೇಕು. ಇವಾಗ ಅದೆಲ್ಲ ಬಾಯ್ಸ್ಗೆ ಪ್ರಿಫರ್ ಮಾಡೋದು, ಗರ್ಲ್ಸ್ ಆಲ್ಮೋಸ್ಟ್ ಯಾರು ಸೈಟಿಗೆ ಹೋಗಲ್ಲ, ಅದು ತುಂಬ ಕಷ್ಟ ಇರುತ್ತೆ. ಇವಾಗ ಟೈಮ್ ಇವಾಗ ಏನಾದ್ರು ಸ್ಲ್ಯಾಬ್ಗೆ R C C ಗಿ ಸಿ ಸಿ ಕಾಂಕ್ರೀಟ್ ಏನಿತ್ತು ಅಂದರೆ ಲೇಟ್ ಆಗುತ್ತೆ, ಒಂದೊಂದು ದಿನ ಹನ್ನೆರಡು ಗಂಟೆ ಆಗ್ಬೋದು, ಎರಡು ಗಂಟೆ ನೈಟು ಆಗ್ಬೋದು, ಟೈಮ್ಸ್ ವೇರಿ ಆಗ್ತಾ ಇರುತ್ತೆ. ಅದನ್ನೆಲ್ಲ ಡಿಪೆಂಡ್ ಮಾಡೋಕೆ ಡಿಪೆಂಡ್ ಮಾಡೋಕ್ಕಾಗಲ್ಲ. ದೊಡ್ಡ ದೊಡ್ಡ ಕಂಪ್ನಿಗಳಂದರೆ ಅದೆಲ್ಲ ಟೈಮ್ ಶೆಡ್ಯೂಲ್ಸ್ ಆಗಿರುತ್ತೆ. ಬಟ್ ಇವಾಗ ಲೋಕಲಲ್ಲಿ ಇರೋ ಕಂಪ್ನಿಗಳು, ಗೌರ್ಮೆಂಟ್ ಪ್ರಾಜೆಕ್ಟ್ಗಳು ಅಲ್ಲೆಲ್ಲ ಆ ಥರ ಡಿಪೆಂಡ್ ಆಗಿರೋಲ್ಲ. ಇವಾಗ ಅವರಿಗೆ ನಮಗೆ ಎಲ್ಲಿ ಸ್ಲಾಟ್ ಸಿಗುತ್ತೆ, ನಮಗೆ ಯಾವಾಗ ಅವೈಲಬಿಲಿಟಿ ಮೆಟೀರಿಯಲ್ಸ್ ಇರ್ತವೆ, ಅವಾಗ ಮಾತ್ರ ಕೆಲಸ ಮಾಡ್ಕೊಬೋದು. ಸೊ ಹಾಗಾಗಿ ನಾನು ಇವಾಗಿನ ನಾನು ಇವಾಗ ಪಾ ರೀಸೆಂಟಾಗಿ ಪಾಸ್ಔಟ್ ಆಗಿರೋದ್ರಿಂದ ಹೇಳ್ತೀನಿ ಏನಂದರೆ, ಮೇಯ್ನಾಗಿ ಸಾಫ್ಟ್ವೇರ್ಸ್ ಕಲೀರಿ. ಆ ಸ್ಟ್ರಕ್ಚರಲ್ ಡಿಸೈನ್ಸ್ ಆಗಿರ್ಬೋದು, ಇ ಟ್ಯಾಬ್ಸ್ ಆಗಿರ್ಬೋದು, ಸ್ಟ್ಯಾಟ್ ಪ್ರೋ ಆಗಿರ್ಬೋದು, ಆ್ಯಂಡ್ ಅದ್ರ ಜೊತೆಗೆ ಇವಾಗ ತ್ರೀ ಡಿ ಅಂತ ಬಂದರೆ ಸ್ಕೆಚಪ್ ಆಗಿರ್ಬೋದು, ಅದ್ರ ಜೊತೆಗೆ ರೆಂಡರಲ್ಲಿ ಲುಮಿಯಾನ್ ಆಗಿರ್ಬೋದು, ವೀರೇ ಆಗಿರ್ಬೋದು, ಈ ಥರ ಸಾಫ್ಟ್ವೇರ್ಸ್ನ ಕಲೀರಿ. ಸಾಫ್ಟ್ವೇರ್ಸ್ ತುಂಬ ಯೂಸ್ ಇದೆ. ಅಂದರೆ ಅದರಲ್ಲೂ ಎಕ್ಸ್ಪರ್ಟ್ ಆಗಿರಬೇಕು, ಅಡ್ವಾನ್ಸ್ಡ್ ಆಗಿರಬೇಕು. ಇವಾಗ ನೀವು ಸ್ಟಾ ಸ್ಟಾರ್ಟಿಂಗ್ ಹೋದಾಗ ಸ್ವಲ್ಪ ಸ್ಯಾಲ್ರಿ ಕಮ್ಮಿನೇ ಇರುತ್ತೆ ಎಲ್ಲ ಫೀಲ್ಡಲ್ಲೂ. ನಮಗೆ ಸೈಟ್ ಇಂಜಿನಿಯರ್ ಆಗಿರ್ಬೋದು ಅಥವಾ ನಿಮಗೆ ಡಿಸೈನ್ ಸೆಕ್ಷನಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ಸ್ಯಾಲ್ರಿ ಕಮ್ಮಿ ಇರುತ್ತೆ. ಎಕ್ಸ್ಪೀರಿಯನ್ಸ್ ಆಗೋ ತನಕ, ಎಕ್ಸ್ಪೀರಿಯನ್ಸ್ ಆದಮೇಲೆ ಸ್ಯಾಲ್ರಿ ಸಿಕ್ಕೇ ಸಿಗುತ್ತೆ. ಬಟ್ ಆ ಎಕ್ಸ್ಪೀರಿಯನ್ಸ್ ತನಕ ಕಾಯಲೇಬೇಕು, ಎಕ್ಸ್ಪೀರಿಯನ್ಸ್ ಆಗೋ ತನಕ ಕೆಲಸ ಮಾಡಲೇಬೇಕು, ಎಕ್ಸ್ಪೀರಿಯನ್ಸ್ ತಗೊಳ್ಳೇಬೇಕು. ಸ್ಟಾರ್ಟಿಂಗ್ ಹೋದ ತಕ್ಷಣ ಈಗ ಸಿ ಎಸ್ ಅವ್ರಿಗೆ ಐವತ್ತು ಸಾವಿರ ಕೊಡ್ತಾರೆ, ನಲ್ವತ್ತು ಸಾವಿರ ಕೊಡ್ತಾರೆ.
ಪ್ಯಾಕೇಜ್ ಇದೆ ಐದು ಲಕ್ಷ ಆರು ಲಕ್ಷ ಅಂದರೆ ಅದು ಅವ್ರಿಗೆ ಸಿಗುತ್ತೆ. ಬಟ್ ನಮ್ಮ ಫೀಲ್ಡಲ್ಲಿ ಎಲ್ಲರಿಗೂ ಸಿಗಲ್ಲ. ಬಟ್ ನಮ್ಮ ಫೀಲ್ಡಲ್ಲಿ ಸಿಗುತ್ತೆ, ಬಟ್ ವೆಯ್ಟ್ ಮಾಡಬೇಕು. ಟೂ ತ್ರೀ ಇಯರ್ಸ್ ಆದಮೇಲೆ ಎಕ್ಸ್ಪೀರಿಯನ್ಸ್ ಆದರೆ ನೀವೇ ಪ್ರಾಜೆಕ್ಟ್ ಮ್ಯಾನೇಜರ್ ಆಗ್ಬೋದು. ಆ್ಯಂಡ್ ಎಸ್ಟಿಮೇಷನ್ ಇನ್ನೊಂದು ಮೇನ್ ಥಿಂಗ್ ಅಂದರೆ ಎಸ್ಟಿಮೇಷನ್ ಇರುತ್ತೆ. ಎಸ್ಟಿಮೇಷನು ಅಷ್ಟೇ ಗರ್ಲ್ಸಿಗೆ ಪ್ರಿಫರ್ ಮಾಡ್ತಾರೆ. ಎಸ್ಟಿಮೇಷನ್ ತುಂಬ ಈಸಿನೇ, ಬಟ್ ಕಲಿಯೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮೇಯ್ನಾಗಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ನೀವು ಸಿಲೆಬಸ್ಸಲ್ಲಿ ಎಷ್ಟೆಲ್ಲ ಓದಿರ್ತೀರ ಅದೆಲ್ಲ ಎಲ್ಲದೂ ಯೂಸ್ ಆಗಲ್ಲ. ಬಟ್ ಇವಾಗ ನೀವು ಹೋಗೋ ಫೀಲ್ಡಲ್ಲಿ ಚೂಸ್ ಮಾಡ್ಕೊಬೇಕು. ನಾನು ಹೇಳ್ತಿರೋದು ಈಗ ಬಿಲ್ಡಿಂಗ್ ಆಗಲಿ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಹೇಳ್ತಿದ್ದೀನಿ. ಇವಾಗ ಅದರಲ್ಲೇ ವೇಸ್ಟ್ ವಾಟರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಇರಿಗೇಷನ್ ಇರ್ಬೋದು, ಅದರಲ್ಲೂ ಸಬ್ ಸಪ್ರೇಟ್ ಸುಮಾರು ಇದೆ. ಹೈಡ್ರಾಲಜಿ ಇರ್ಬೋದು, ಹೈಡ್ರಾಲಿಕ್ಸ್ ಇರ್ಬೋದು, ಅದರೆಲ್ಲ ಸುಮಾರು ಫೀಲ್ಡರ್ಸ್ ಇದೆ. ಬಟ್ ನಾನು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರೋದ್ರಿಂದ ಅದನ್ನು ಹೇಳ್ತಿದ್ದೀನಿ. ಮೇಜರಾಗಿ ನಿಮಗೆ ಡಿಸೈನ್ಸ್ ಕಲಿತ್ರೆ ಬೆಸ್ಟ್, ಸಾಫ್ಟ್ವೇರ್ ಕಲಿತ್ರೆ. ಸೊ ನೀವೇನೇ ಇದ್ರೂ ಫೋಕಸ್ ಮಾಡೋದಿರಿ, ಇವಾಗಿಂದನೇ ಸಾಫ್ಟ್ವೇರ್ಸ್ ಕಲೀರಿ. ಇವಾಗ ಯಾರು ಥರ್ಡ್ ಇಯರ್ ಇದ್ದೀರಾ, ಸೆಕೆಂಡ್ ಇಯರಲ್ಲಿ, ಫೈನಲ್ ಇಯರ್ಸಿಗೆ ಹೋದ್ಮೇಲೆ ಇವಾಗ ತುಂಬ ಪ್ರಾಜೆಕ್ಟು ಅದು ಇದು ಅಂತ ಕಷ್ಟ ಆಗುತ್ತೆ. ಇವಾಗಿಂದನೇ ನೀವು ನಿಮ್ಮ ಬೇಸ್ನ ಪ್ರಿಪೇರ್ ಮಾಡ್ತಾ ಹೋಗಿ. ಮೇಯ್ನಾಗಿ ಅಂತ ಬಂದರೆ ಸಾಫ್ಟ್ವೇರ್ಸ್ ಪ್ರಿಫರ್ ಮಾಡೋದೇ ಸಾಫ್ಟ್ವೇರ್ಸು. ಎಲ್ಲರಿಗೂ ಸಾಫ್ಟ್ವೇರ್ಸ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಸಾಫ್ಟ್ವೇರ್ ಕಲಿತ್ರೆ ನಾಲೆಡ್ಜ್ ಚೆನ್ನಾಗಿರುತ್ತೆ. ಅಂದರೆ ಸೈಟ್ ನಾಲೆಡ್ಜು ಜೊತೆಗೆ ತೊಗೊಂಡು ಹೋಗ್ಬೇಕು. ಇವಾಗ ಸಾಫ್ಟ್ವೇರ್ ಕಲ್ಸಿದ್ದೀನಿ ನಾನು ಡಿಸೈನ್ ಮಾಡಬೇಕಂದ್ರೆ ಇವಾಗ ಔಟ್ಸೈಡ್ ಪ್ರೊಜೆಕ್ಷನಲ್ಲಿ ಇವಾಗ ನಮಗೆ ಎಲಿವೇಶನ್ ಕೊಡ್ತೀರಾ, ಎಲಿವೇಶನ್ ಕಲ್ತ್ಬಿಡ್ತೀನಿ ನಾನು, ಎಲಿವೇಶನ್ ಮಾಡ್ತೀನಿ, ತ್ರೀ ಡಿ ಮಾಡ್ತೀನಿ ಅಂತ ಹೋಗ್ತೀವಿ. ಬಟ್ ತ್ರೀ ಡಿಲೆಲ್ಲ ಏನಾಗುತ್ತೆ ಅಂದರೆ ನಮಗೆ ಪ್ರೊಜೆಕ್ಷನ್ ಎಲ್ಲ ಬರುತ್ತೆ. ಆ ಪ್ರೊಜೆಕ್ಷನ್ ಎಲ್ಲ ಸುಮ್ಮನೆ ನಮ್ಗೆ ಇಷ್ಟ ಬಂದಂಗೆ ನಾವು ಕೂಡ ಡಿಸೈನ್ ಮಾಡ್ಬಿಡೋಕ್ಕಾಗಲ್ಲ, ಏನು ಎಲಿವೇಟ್ ಮಾಡೋಕ್ಕಾಗಲ್ಲ. ಅದನ್ನು ಆನ್ಸೈಟಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೋದಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಅಂದರೆ ಆ ನಾಲೆಡ್ಜ್ ಇರಬೇಕು. ಇವಾಗ ಪ್ರೊಜೆಕ್ಷನ್ ಬಂದರೆ ಒಂದು ಎರಡು ಅಡಿ ಮೂರು ಅಡಿ ಸಿವಿಲ್ ವರ್ಕಲ್ಲಿ ಪ್ರೊಜೆಕ್ಷನ್ ಬಂದರೆ ಅದನ್ನ ಹೆಂಗೆ ಕೊಡ್ಬೋದು, ಅದು ಇನ್ಕ್ಲೈಂಡ್ ಆಗಿ ಕೊಟ್ಟರೆ ಹೇಗೆ ಕೊಡ್ಬೋದು, ಅದನ್ನೆಲ್ಲ ತಿಳ್ಕೊಬೇಕು ಮೇಯ್ನಾಗಿ. ಸೊ ಹಾಗಾಗಿ ಸೈಟ್ ನಾಲೆಡ್ಜು ಬೇಸಿಕ್ಕಾಗಿ ತುಂಬ ಇಂಪಾರ್ಟೆಂಟು. ಸೊ ಅದ್ರ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಇವಾಗ ಕಾಲೇಜಲ್ಲಿ ಎಲ್ಲ ಓದಿರ್ತಾರೆ, ಮೇನ್ ಅಂದರೆ ಟೆಸ್ಟ್, ಲ್ಯಾಬ್ ಟೆಸ್ಟ್ಗಳು ಅದನ್ನು ತುಂಬ ಯೂಸ್ ಆಗುತ್ತೆ. ಟೆಸ್ಟ್ಗಳೆಲ್ಲ ತಿಳ್ಕೊಳ್ಳಿ ಪ್ರಾಕ್ಟಿಕಲ್ ಆಗಿ. ಬಿಟ್ಟರೆ ಆಲ್ಮೋಸ್ಟ್ ನೀವು ಥರ್ಡ್ ಇಯರಿಂದನೇ ಸ್ಟಾರ್ಟ್ ಮಾಡಿ ಸೈಟಿಗೆ ಹೋಗೋದನ್ನ. ಎಲ್ಲೆಲ್ಲಿ ನಿಮ್ಗೆ ಹತ್ರದವ್ರು ಯಾರು ಇರ್ತಾರೆ, ನಿಮ್ಮ ಸೀನಿಯರ್ಸ್ ಆಗಿರ್ಬೋದು ಅಥವಾ ನಿಮ್ಗೆ ಗೊತ್ತಿರೋರು ಆಗಿರ್ಬೋದು, ಗೊತ್ತಿರೋ ಆರ್ಕಿಟೆಕ್ಟ್ಸ್ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಬಿಲ್ಡರ್ಸ್ ಆಗಿರ್ಬೋದು, ಸಿವಿಲ್ ಇಂಜಿನಿಯರ್ಸ್ ಆಗಿರ್ಬೋದು, ಯಾರು ಇರ್ತಾರೆ ಅವ್ರ ಹತ್ರ ಯಾರು ಕನ್ಸ್ಟ್ರಕ್ಟ್ ಆಗ್ತಿರುತ್ತೆ, ರೆಸಿಡೆನ್ಷಿಯಲ್ ಆಗಿರಲಿ ಕಮರ್ಷಿಯಲ್ ಆಗಲಿ, ಅಲ್ಲಿ ಹೋಗಿ ಆನ್ ಸೈಟಲ್ಲಿ ಸ್ವಲ್ಪ ತಿಳ್ಕೊಳ್ಳಿ. ಅಂದರೆ ಸೈಟ್ ಬಗ್ಗೆ ಇವಾಗ ಈಗ ಮಾಡಿದ್ರೆ ಹೇಗಾಗುತ್ತೆ, ಇವಾಗ ನಿಮಗೆ ಈ ಸೈಟಲ್ಲಿ ಇವಾಗ ಯಾವುದೋ ಒಂದು ಬಿಲ್ಡಿಂಗ್ ಇದೆ, ಲೈಕ್ ಇವಾಗ ತರ್ಟಿ ಫಾರ್ಟಿ ಯಾವುದೋ ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಇದೆ, ಅದಕ್ಕೆ ಎಷ್ಟೆಷ್ಟು ಕಾಲಮ್ ಕೊಡ್ತಾರೆ ಮಿನಿಮಮ್ ಆಗಿ, ಕಾಲಮ್ ಏನಕ್ಕೆ ಕೊಡಬೇಕು, ಎಲ್ಲಿ ಕೊಡಬೇಕು, ಎಲ್ಲಿ ಪ್ಲೇಸ್ ಮಾಡಬೇಕು, ಆಮೇಲೆ ನಮಗೆ ಹಿಡನ್ ಬೀಮ್ಸ್ ಅಂತ ಬರ್ತವೆ, ಅದನ್ನೆಲ್ಲ ಹೇಗೆ ಪ್ರೊವೈಡ್ ಮಾಡಬೇಕು, ಇನ್ವರ್ಟೆಡ್ ಸ್ಲ್ಯಾಬ್ ಅಂತ ಬರುತ್ತೆ, ಅದನ್ನೆಲ್ಲ ಏನಕ್ಕೆ ಕೊಡ್ತಾರೆ, ಆ್ಯಂಡ್ ಫುಟಿಂಗ್ಸ್ ಆಗಿರ್ಬೋದು, ಸ್ಟೆಪ್ ಫುಟಿಂಗ್ಸ್ ಆಗಿರ್ಬೋದು, ಐಸೋಲೇಟೆಡ್ ಫುಟಿಂಗ್ಸ್ ಆಗಿರ್ಬೋದು, ಎಲ್ಲ ಏನಕ್ಕೆ ಕೊಡ್ತಾರೆ ಅನ್ನೋದನ್ನ ತಿಳ್ಕೊಬೇಕು ಫಸ್ಟು. ಕಂಬೈನ್ಡ್ ಫುಟಿಂಗ್ಸ್ ಆಗಿರ್ಬೋದು, ಎಲ್ಲ ನಾವು ಥಿಯರಿಲಿ ಓದಿರ್ತೀವಿ, ಬಟ್ ಅದನ್ನ ಎಕ್ಸಿಕ್ಯೂಟ್ ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿರಲ್ಲ. ಆ್ಯಂಡ್ ಮೇಯ್ನಾಗಿ ಆಟೋ ಕ್ಯಾಡ್, ನಾನು ಆಟೋ ಕ್ಯಾಡ್ ಹೇಳೋದು ಬಿಟ್ಟಿದ್ದೆ. ಆಟೋ ಕ್ಯಾಡ್ ಇವಾಗ ನೀವೇನೇ ಡಿಸೈನ್ ಸೆಕ್ಷನಿಗೆ ಹೋಗ್ತೀನಿ ಅಂದರೂ ಟೂ ಡಿ ಮಾಡಿ ತ್ರೀ ಡಿ ಮಾಡಬೇಕು. ಬಟ್ ಇವಾಗ ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಸಬ್ ಸಪ್ರೇಟ್ ಇದೆ. ಬಟ್ ನಾಲೆಡ್ಜ್ ಬೇಕಂದ್ರೆ ನೀವು ಟೂ ಡಿ ಮಾಡಲೇಬೇಕು, ಟೂ ಡಿ ಕಲ್ತಿರ್ಲೇಬೇಕು. ಮೇಯ್ನಾಗಿ ಆಟೋ ಕ್ಯಾಡ್ ಫೋಕಸ್ ಮಾಡಿ.
ಆಟೋಕ್ಯಾಡ್ ತುಂಬ ಈಸಿ, ಬಟ್ ಕಲಿಯೋ ಆಸಕ್ತಿ ಇದೆ ತುಂಬ ಈಸಿ. ಮೇಯ್ನಾಗಿ ಎಲ್ಲ ಕಮ್ಯಾಂಡ್ಸ್ಗಳನ್ನ ನೋಡ್ಕೊಳ್ಳಿ, ಕಮ್ಯಾಂಡ್ಸ್ಗಳನ್ನ ಹೇಗೆ ಯೂಸ್ ಮಾಡ್ಬೋದು, ಹೆಂಗೆ ಹೆಂಗೆ ಯೂಸ್ ಮಾಡಬೇಕು. ಆ್ಯಂಡ್ ಸ್ಪೀಡಾಗಿ ನೀವು ಯಾವ್ದಾರು ಒಂದು ಟೈಮ್ ಲೈನ್ ತೊಗೊಳ್ಳಿ. ಇವಾಗ ಯಾವುದೋ ಒಂದು ಪ್ಲಾನ್ ಮಾಡಬೇಕಂದ್ರೆ ಆ ಪ್ಲಾನು ಸೆಕ್ಷನ್ ಎಲಿವೇಶನ್ ಮೂರು ಹಾಕೋಕ್ಕೆ ಎಷ್ಟು ಟೈಮ್ ಆಗುತ್ತೆ, ಒಂದು time minimum time one hour two ಅವರಲ್ಲಿ ಟೈಮ್ ಸೆಟ್ ಮಾಡಿಕೊಂಡು ಈ ಟೈಮಲ್ಲಿ ಮಾಡಿ ಮುಗಿಸ್ತೀನಿ ಅಂತ ಮಾಡಿ. ಕರೀ ನೀವು ಬರೀ ಎಕ್ಸಾಮ್ಸು ಓದೋದು, ಮಾರ್ಕ್ಸ್ ತೆಗಿತೀನಿ, ಇಂಟರ್ನಲ್ಸು ಅದೊಂದೇ ಮಾತ್ರ ಇದ್ದರೆ ನೀವು ಫ್ಯೂಚರಲ್ಲಿ ತುಂಬ ಕಷ್ಟ ಆಗುತ್ತೆ. ನನಗೆ ಅದು ಬರಲ್ಲ ಇದು ಬರಲ್ಲ, ಕೆಲ್ಸಕ್ಕೆ ಹೋದಾಗೆಲ್ಲ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಾರೆ. ಫ್ರೆಷರ್ಸ್ ಅಂತ ಹೋದ್ರೂ ನಿಮ್ಗೆ ಏನಾರು ಗೊತ್ತಿದ್ರೆ ಮಾತ್ರ ಕೆಲ್ಸಕ್ಕೆ ತಗೊಳ್ಳೋದು. ಆ್ಯಂಡ್ ಅಲ್ಲಿ ಕೆಲ್ಸಕ್ಕೆ ತಗೊಂಡು ಹೋದ್ಮೇಲೂ ತುಂಬ ಕಷ್ಟ ಆಗುತ್ತೆ ಕೆಲಸ ಮಾಡೋದು. ಅದು ಬರಲ್ಲ ನಿಮಗೆ, ಇದು ಬರಲ್ಲ, ಸ್ವಲ್ಪ ದಿನ ಮಾಡಿಸ್ತಾರೆ, ಆಮೇಲೆ ನೀವು ಈ ಜಾಬಿಗೆ ಫಿಟ್ ಅಲ್ಲ ಅಂತ ಕಳಿಸ್ಬಿಡ್ತಾರೆ. ಸೊ ಹಾಗಾಗಿ ಪ್ರಿಫರ್ ಮಾಡೋದೇನಂದ್ರೆ ಆದಷ್ಟು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಇವಾಗಿಂದಾನೇ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇವಾಗಿರೋರ್ಗೆ ಹೇಳ್ತೀನಿ, ಆದಷ್ಟು ನಿಮ್ಗೆ ಇವಾಗಲೇ ಟೈಮ್ ಕೊಟ್ಟು daily one hour one hour two hours ಕೊಟ್ಟರೆ ಟೈಮ್ಗೆ ಇವಾಗ ಟೂ ಡಿ ಒಂದು ತ್ರೀ ಡಿ ಒಂದು ಸಾಫ್ಟ್ವೇರ್ಸ್ ಎರಡನ್ನೂ ಕಲಿತ್ರೆ ಆರಾಮಾಗಿ ಈಸಿ ಆಗುತ್ತೆ. ಬಾಯ್ಸಿಗೂ ಅಷ್ಟೇ, ನೀವು ಸೈಟ್ ನಾಲೆಡ್ಜ್ ತುಂಬ ಇದೆ, ಬೇಜಾನ್ ಕಲಿಯೋದಿದೆ, ಎಷ್ಟು ಕಲ್ತ್ರೂ ನಿಲ್ಲಲ್ಲ, ಸಾಕಾಗಲ್ಲ ನಮ್ಮ ಈಗ ಸಿವಿಲ್ ಫೀಲ್ಡಲ್ಲಿ. ಸೊ ಹಾಗಾಗಿ ಎಷ್ಟು ಸ್ಟಾರ್ಟಿಂಗಿಂದ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ ನೀವು ಸೈಟ್ ನಾಲೆಡ್ಜ್ನ ತಿಳ್ಕೊಳ್ಳೋಕ್ಕೆ, ಅದೊಂದು ಮೇನ್ ಆಗಿ. ಇನ್ನು ಅದನ್ನ ಬಿಟ್ಟರೆ ಇಂಟ್ರಾಕ್ಷನ್, ಇಂಟ್ರಾಕ್ಷನ್ ಅಂದರೆ ಕಮ್ಯುನಿಕೇಷನ್ ಮೈನ್. ಇವಾಗ ನಿಮ್ಮ ಸೀನಿಯರ್ಸ್ ಜೊತೆ ಇಂಟ್ರಾಕ್ಷನ್ ಚೆನ್ನಾಗಿ ಮಾಡಿ, ಕಮ್ಯುನಿಕೇಷನ್ ಚೆನ್ನಾಗಿ ಇಟ್ಕೊಳ್ಳಿ. ಇವಾಗ ನಿಮ್ಮ ಸೀನಿಯರ್ಸ್ ಔಟ್ಪುಟ್ ಯಾರಾಗಿರ್ತಾರೆ ಅವ್ರ ಕನೆಕ್ಷನ್ ಬಿಲ್ಡ್ ಮಾಡ್ಕೊಳ್ಳಿ, ಚೆನ್ನಾಗಿರಲಿ. ಇವಾಗ ನೀವು ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರ್ ಇದ್ದರೆ ಥರ್ಡ್ ಇಯರ್ ಫೈನಲ್ ಇಯರ್ ಅವ್ರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ಇವಾಗ ನೆಕ್ಸ್ಟ್ ಅವರು ನಿಮಗೆ ಪಾಸ್ ಔಟ್ ಆಗಿ ಎಲ್ಲಾರ ಕೆಲ್ಸಕ್ಕೆ ಹೋದಾಗ ನಿಮ್ಗೆ ಇಂಟರ್ನ್ಶಿಪ್ಪಿಗಾಗಿರ್ಬೋದು ಅಥವಾ ಜಾಬಿಗಾಗಿರ್ಬೋದು ಅವ್ರಿಗೆ ಗೊತ್ತಿರೋ ಕಡೆ ರೆಫರ್ ಮಾಡ್ತಾರೆ. ಇವಾಗ ಒಂದು ನಿಮಗೆ ಒಂದಿಬ್ರು ನಾಲ್ಕೈದು ಜನ ಪರಿಚಯ ಇದ್ರು ಅಂದರೆ ಅವರು ಒಂದು ನಾಲ್ಕೈದು ಜನ ಕೇಳ್ತಾರೆ ನೀವು ಹೇಳಿದ್ರೆ, ಅಥವಾ ಅವರಿಗೆ ಯಾರು ಗೊತ್ತಿರೋದಿದ್ರೆ ಪ್ರಿಫರ್ ಮಾಡ್ತಾರೆ, ರೆಫರ್ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮೈನ್ ಇಟ್ಕೊಳ್ಳಿ, ನಿಮ್ಮ ಸೀನಿಯರ್ಸ್ ಜೊತೆ ಆಗಿರ್ಬೋದು, ನಿಮ್ಮ ಲೆಕ್ಚರ್ಸ್ಗಳ ಜೊತೆ ಆಗಿರ್ಬೋದು, ನಿಮ್ಮ ಅಲುಮ್ನೀಸ್ ಯಾರು ಬರೆದಾಗ ಇವಾಗ ಅಲುಮ್ನಿ ಅಲುಮ್ನಿ ಫಂಕ್ಷನ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಹಾಗಾಗಿ ಆ ಫಂಕ್ಷನ್ಗಳಿಗೆಲ್ಲ ಬಂದಾಗ ಅದನ್ನೆಲ್ಲ ಪರಿಚಯ ಮಾಡಿಕೊಂಡು ಅವ್ರಗಳ ಜೊತೆ ಎಲ್ಲ ಮಾತಾಡಿ ಡಿಸ್ಕಸ್ ಮಾಡಿ. ಆ್ಯಂಡ್.